ಚುಕ್ಕಿ ರೋಗ, ಹಳದಿ ರೋಗದಿಂದ ತತ್ತರಿಸಿ ನಮ್ಮ ವಾಣಿಜ್ಯ ಬೆಳೆಯಾಗಿದ್ದ ಅಡಿಕೆಯಿಂದಾಗಿ ನಾವೆಲ್ಲರೂ ಕಂಗಾಲಾಗಿದ್ದೇವೆ. ಯುವ ಜನತೆ ನೀವು ಏನಾಗಿ ವಿದ್ಯಾವಂತರಾಗಿದ್ದಾರೆ, ವಿದ್ಯಾವಂತರಾದರೆ ಮೋದಿ ಸರ್ಕಾರ ಹತ್ತು ವರ್ಷದಿಂದ ಆಡಳಿತ ಮಾಡ್ತಾ ಇದೆ ಈ ದೇಶದಲ್ಲಿ. ಸರ್ಕಾರಿ ಸ್ವಾಮ್ಯದ ಒಂದೇ ಒಂದು ಸಂಸ್ಥೆಯನ್ನು ಈವರೆಗೆ ಸ್ಥಾಪನೆ ಮಾಡಿದಂಥ ಸರ್ಕಾರ ಇದ್ದರೆ ಈ ಸರ್ಕಾರ.
ಅವರಿಗೆ ರೇಟ್ ಜಾಸ್ತಿ
ಇದ್ದದ್ದನ್ನೆಲ್ಲ ಖಾಸಗೀಕರಣಗೊಳಿಸಿ ಇದ್ದೆಲ್ಲ ಸಂಸ್ಥೆಗಳು ಖಾಸಗೀಕರಣಗೊಂಡಿದೆ. ಬಹಳ ಒಂದು ದುರಂತ.
ನೀರು ಕಾಸು
ಈ ದೇಶದಲ್ಲಿ ಅವತ್ತು ಸ್ವಾತಂತ್ರ್ಯಕ್ಕಾಗಿ ಬ್ರಿಟಿಷರ ವಿರುದ್ಧ ನಾವೆಲ್ಲ ಒಂದಾಗಿ ಹೋರಾಟ ಮಾಡಿದ್ದೇವೆ. ಬ್ರಿಟಿಷರ ದಬ್ಬಾಳಿಕೆ ಅವರೆಲ್ಲ ಸಂಸ್ಥೆಗಳು ಅವರ ಹಿಡಿತದಲ್ಲಿತ್ತು.
ಕೇಳಿತು ಒಟ್ಟು.
ಇವತ್ತು ಖಾಸಗಿಯವರು ದೊಡ್ಡ ದೊಡ್ಡ ಕುಳಗಳು, ಅದಾನಿ ಅಂಬಾನಿ ಅಂತವರ ಕೈಯಲ್ಲಿ ಸಂಸ್ಥೆಗಳು ಬಂದು ಏರ್ಪೋರ್ಟ್ ಇರ್ಬೋದು, ರೈಲ್ವೆ ಸ್ಟೇಷನ್, ರೈಲ್ವೆ ಒಂದು ಮಾರಲಿಕ್ಕಿದೆ ರೈಲ್ವೆ, ಮತ್ತು ಬಿ ಎಸ್ ಎನ್ ಎಲ್ ಅನ್ನು ಸ್ಕ್ರ್ಯಾಪ್ ಮಾಡಿಟ್ಟಿದ್ದಾರೆ, ಸಣ್ಣ ಅಮೌಂಟಿಗೆ ಮಾರಿಬಿಡುವಂತ.
ಹಾಂ, ಮತ್ತೆ ಮತ್ತೆ.
ಎಲ್ಲ ಉದ್ಯೋಗ ಇಲ್ಲ, ಉದ್ಯೋಗ ಎಲ್ಲ ಕಳ್ಕೊಂಡಿದ್ದಾರೆ. ವಿದ್ಯಾವಂತರಾದ್ರೆ ಇಲ್ಲಿ ಉದ್ಯೋಗ ಸೃಷ್ಟಿ ಆಗ್ತಾ ಇಲ್ಲ. ಎರಡು ಕೋಟಿ ಉದ್ಯೋಗ ಸೃಷ್ಟಿ ಮಾಡ್ತೀನಿ ಅಂತ ಮೋದಿ ಸರ್ಕಾರ ಈವರೆಗೆ ಎರಡು ಲಕ್ಷ ಉದ್ಯೋಗ ಸೃಷ್ಟಿ ಮಾಡ್ಲಿಕ್ಕೆ ಅವರಿಂದ ಆಗಲಿಲ್ಲ. ನೀವು ಅಂಕಿಅಂಶ ತೆಗೆದು ನೋಡಿ, ಒಂದೇ ಒಂದು ಸಂಸ್ಥೆ, ನಿಮ್ಮ ಮಾಧ್ಯಮದವರಿಗೆ ಗೊತ್ತಿರ್ಬೋದು, ಒಂದೇ ಒಂದು ಸರ್ಕಾರಿ ಸಂಸ್ಥೆ ಈ ನಿಮಿಷದವರೆಗೆ ಸ್ಥಾಪನೆ ಆಗಲಿಲ್ಲ. ಇನ್ನು ಇವರು ಎಲ್ಲಿ ವಿಕಾಸಗೊಳ್ಳುವಂತ ಭಾರತ ನಿರ್ಮಾಣ ಮಾಡಿ ಇವರಿಗೆ ಸಾಧ್ಯ ಆಗ್ತದೆ? ಇದು ಬಹಳ ದುರಂತ. ಯುವ ಸಮೂಹ ವಿದ್ಯಾವಂತರು ಬಹಳ ಆಲೋಚನೆ ಮಾಡಬೇಕು. ಬರೇ ಒಂದು ಘೋಷಣೆಯಿಂದ, ಒಂದು ಅಬ್ಬರದ ವಿಚಾರಗಳಿಂದ ಮಾರು ಹೋಗಿ ಮತ ನೀಡುವುದಲ್ಲ. ನಮ್ಮ ಮತ ನಮ್ಮ ಅನುಕೂಲಕ್ಕಾಗಿರ್ಬೇಕು ಅಂತ ಹೇಳುವಂಥದ್ದನ್ನು ತಿಳ್ಕೊಳ್ಬೇಕು. ನಾನೊಂದು ಮನವಿ ಮಾಡ್ತೇನೆ, ಯುವ ಸಮೂಹ, ಮಾಧ್ಯಮ ವರ್ಗದವರು ಮತ್ತು ಕೃಷಿಕರು, ರೈತರು ಬಹಳ ಚಿಂತನೆ ಮಾಡಿ ಈ ಬಾರಿ ಲೋಕಸಭಾ ಚುನಾವಣೆಯಲ್ಲಿ ಮತ ನೀಡಬೇಕು. ಅದು ನಮ್ಮ ದೇಶದ, ನಮ್ಮ ರಾಜ್ಯದ, ನಮ್ಮ ಊರಿನ, ನಮ್ಮ ನಾಡಿನ ಒಳಿತಿಗಾಗಿರ್ಬೇಕು ಆ ಮತ ಅಂತ ಹೇಳುವಂಥ ಚಿಂತನೆ ಮಾಡಬೇಕಾಗಿ ವಿನಂತಿ ಮಾಡ್ತೇನೆ.
ಸಂವಿಧಾನ ಬದಲಾವಣೆ ಮಾಡ್ತೇವೆ ಅಂತ ಹೇಳ್ತಾ ಇದ್ದಾರೆ. ಇನ್ನೊಂದು ಕಡೆ ದೇಶದ ಜನತೆ ಇವತ್ತು ಯಾವ ಪರಿಸ್ಥಿತಿಗೆ ಮುಟ್ಟಿದ್ದಾರೆ ಅಂತ ಎಲ್ಲರಿಗೂ ಗೊತ್ತಿದೆ. ನಮ್ಮ ರಾಜಕೀಯ ನಮಗೆ ಮುಖ್ಯ ಅಲ್ಲ, ಯಾಕಂದ್ರೆ ನಾನು ಹತ್ತು ವರ್ಷ ನಗರ ಪಂಚಾಯತ್ ಮೆಂಬರ್ ಆಗಿದ್ದೇನೆ. ಅದು ರಾಜಕೀಯ ಇಕ್ಬಾಲ್ ಅವರು ಹೇಳಿದ ಹಾಗೆ ನಮಗೆ ರಾಜಕೀಯ ಮುಖ್ಯ ಅಲ್ಲ, ಈ ದೇಶದ ಜನತೆಯ ಹಿತಾಸಕ್ತಿ ನಮಗೆ ಮುಖ್ಯ. ಅದರಲ್ಲಿ ಜಾತಿ, ಧರ್ಮ, ಮತ ಭೇದ ಏನಿಲ್ಲ. ಯಾಕಂದ್ರೆ ಇದೊಂದು ಆ, ಸುಂದರವಾದಂತಹ ಏನು ಹೇಳ್ತೇವೆ, ಜಾತ್ಯತೀತ ರಾಷ್ಟ್ರ. ಇಡೀ ವಿಶ್ವದಲ್ಲಿ ಬಲಿಷ್ಠವಾದ ಜಾತ್ಯತೀತತೆಯನ್ನು ಹೊಂದಿದಂಥ ಈ ರಾಷ್ಟ್ರ. ಇಲ್ಲಿ ಎಲ್ಲರಿಗೂ ಸಮಾನವಾದ ಅವಕಾಶ ಸಿಗಬೇಕು, ಇಲ್ಲಿ ಸಮಾನವಾದ ಅವಕಾಶ ಸಿಗಬೇಕು. ಇಲ್ಲಿನ ಎಲ್ಲರಲ್ಲೂ ಪ್ರತಿ ಇಲ್ಲಿನ ಸಂಪತ್ತಲ್ಲೂ ಪ್ರತಿ ನನಗೆ ಒಂದು ರಾಹುಲ್ ಗಾಂಧಿದ ಒಂದು ಬಾರಿ ಸ್ಟೇಟ್ಮೆಂಟ್ ಒಂದು ಖುಷಿ ಆಯ್ತು ನನಗೆ ಮೊನ್ನೆ. ಯಾಕಂತ ಹೇಳಿದ್ರೆ ಅವರು ಮೊನ್ನೆ ಒಂದು ಸ್ಟೇಟ್ಮೆಂಟ್ ಕೊಟ್ಟರು, ಈ ದೇಶದ ಸಂಪತ್ತಿನಲ್ಲೂ ನಾವು ಈ ದೇಶದ ಇದಕ್ಕೆ ಏನು ಒಂದು ಕಾನೂನು ತರ್ತೇವೆ ಅಂತೇಳಿ. ನೋಡಿ, ಇವತ್ತು ಮೋದಿಯವರು ನಿಮಗೆ ಗೊತ್ತಿಲ್ಲ, ಹದಿನಾಲ್ಕು ಎರಡು ಸಾವಿರದ ಹದಿನಾಲ್ಕರ ನಂತರ ಹತ್ತು ವರ್ಷದಲ್ಲಿ ಈ ದೇಶಕ್ಕೆ ಕೊಟ್ಟ ಯಾವುದಾದ್ರೂ ಒಂದೇ ಒಂದು ಭರವಸೆಯನ್ನು ಈಡೇರಿಸಿದ್ದಾರೆ? ಯಾವುದಾದ್ರು ಒಂದು ಭರವಸೆ ಹೇಳಿದ್ರೆ ನಾವು ಒಪ್ಪಿಕೊಳ್ಳಿಕ್ಕೆ ಸಾಧ್ಯ ಇಲ್ಲ. ಖಂಡಿತವಾಗಿಯೂ ಯಾವುದೇ ಒಂದು ಭರವಸೆಯನ್ನು ಅವರಿಂದ ಈಡೇರಿಸಲಿಕ್ಕೆ ಸಾಧ್ಯ ಇಲ್ಲ, ಆಗ್ಲಿಲ್ಲ ಅಷ್ಟರವರೆಗೆ. ಇವತ್ತು ಒಬ್ಬಾಸನ ಹೇಳ್ತಾರೆ, ಮೊನ್ನೆ ಹೇಳಿದ್ರು ಆ ಇಡಿ ರೈಡ್ ಮಾಡಿದಂತ, ಇವತ್ತು ಎಲೆಕ್ಷನ್ ಸಮಯದಲ್ಲಿ ಅಥವಾ ಬೇರೆ ಯಾವುದೆಲ್ಲ ಸಮಯದಲ್ಲಿ ರೈಡ್ ಮಾಡಿದ ಹಣವನ್ನು ನಿಮಗೆ ಕೊಡ್ತೇವೆ ಎಲೆಕ್ಷನ್ ಕಳ್ತನ ಅಂತ ಅಂತೇಳಿ. ಯಾಕಂದ್ರೆ ನಮಗೆ ಆ ಒಂದು ಸಿದ್ಧಾಂತವನ್ನು ನೋಡುವಾಗ, ಈ ದೇಶದ ಜನತೆಯ ಹಿತಾಸಕ್ತಿಯನ್ನು ನೋಡುವಾಗ ನಮ್ಮ ರಾಜಕೀಯ ನಮಗೆ ಮುಖ್ಯ ಅಲ್ಲ. ಅಂದ್ರೆ ನಮಗೆ ಇಲ್ಲಿ ನಗರದಲ್ಲಿ ಒಂದು ಪ್ರತಿನಿಧಿಯಾಗಿಯಾ ಅಥವಾ ಇಲ್ಲಿ ಎಂ ಎಲ್ ಎ ಆಗಿ ಏನಲ್ಲ, ನಮಗೆ ಈ ದೇಶಕ್ಕೆ ಬೇಕಾಗಿ ನಮ್ಮಿಂದ ಆಗುವಂತಹ ಕೊಡುಗೆ ಏನಾದರೂ ಕೊಡಲೇಬೇಕು. ಅದಕ್ಕೆ ಈ ದೇಶವನ್ನು ಸಮರ್ಥವಾದಂತಹ ಆಡಳಿತ ನಡೆಸುವ ಪಕ್ಷ ಇವ.